ದುಶ್ಚಟ ಸಮಾಜ ಮುಕ್ತ ಮಾಡಲು ಎಂಟು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗಳನ್ನು ನಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಯಾವ ಮಠಾಧೀಶರುಗಳು ಮಾಡದ ಕಾರ್ಯವನ್ನು ಮಾಡುತ್ತಿದ್ದಾರೆ. ಜಾತಿ ಮತ ಪಕ್ಷಭೇದ ಮರೆತು ಎಲ್ಲರೂ ಒಗ್ಗೂಡಿಸಿ ಮಾಡುವ ಈ ಶಿಬಿರದಲ್ಲಿ ಸಮಿತಿಗಳನ್ನು ಮಾಡಲಾಗುತ್ತದೆ. ಇನ್ನು ಮನಪರಿವರ್ತನೆಯಿಂದ ಮದ್ಯವ್ಯಸನಿಗಳನ್ನು ಮುಕ್ತರನ್ನಾಗಿ ಮಾಡಲು ಸಾಧ್ಯ ಎಂದು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಧಾರವಾಡ ಪ್ರಾದೇಶಿಕ ವಿಭಾಗದ ಜನಜಾಗೃತಿ ಯೋಜನಾಧಿಕಾರಿಗಳಾದ ಭಾಸ್ಕರ್ ಹೇಳಿದರು. ರಾಮದುರ್ಗ ತಾಲೂಕಿನ ಮನಿಹಾಳ್ ಸುರೇಬಾನ್ ಪಿಕೆಪಿಎಸ್ ಸೊಸೈಟಿಯ ಸಭಾಭವನದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಆಯೋಜಿಸಲಾಗಿದ್ದ ಸುರೇಬಾನ್ ಮತ್ತು ಘಟಕನೂರು ವಲಯಗಳಲ್ಲಿ ಮದ್ಯವರ್ಜನಾ ಶಿಬಿರದ ಪೂರ್ವಭಾವಿ ಸಭೆ ಉದ್ದೇಶಿಸಿ ಮಾತನಾಡಿ, ನಮ್ಮ ಸಂಸ್ಥೆಯಿಂದ ಈಗಾಗಲೇ ನೂರ ಎಪ್ಪತ್ನಾಲ್ಕು ಶಿಬಿರಗಳನ್ನು ರಾಜ್ಯಾದ್ಯಂತ ಮಾಡಲಾಗುತ್ತಿದೆ. ಈ ಶಿಬಿರದಲ್ಲಿ ಐವತ್ತರಿಂದ ಅರವತ್ತು ಜನ ಮದ್ಯ ವ್ಯಸನಿಗಳನ್ನು ಸೇರಿಸಿ ಅವರು ಕುಡಿತದಿಂದ ಮುಕ್ತರನ್ನಾಗಿಸಲು ತಮ್ಮೆಲ್ಲರ ಸಹಾಯ ಸಹಕಾರ ಬೇಕೆಂದು ವಿನಂತಿಸಿದರು. ಇನ್ನು ಹದಿನೈದರಿಂದ ಐವತ್ತಾರು ವರ್ಷ ವಯಸ್ಸಿನ ಮದ್ಯ ವ್ಯಸನಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ದೃಷ್ಟಿಹೀನ ವಿಕಲಚೇತನರನ್ನು ಶಿಬಿರದಲ್ಲಿ ಆಯ್ಕೆ ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಭಾಸ್ಕರ್ ಹೇಳಿದರು. ಇನ್ನು ಜಿಲ್ಲಾ ನಿರ್ದೇಶಕ ಲವನ್ ಕುಮಾರ್ ಮಾತನಾಡಿ, ಗಾಂಧಿ ಜಯಂತಿ ದಿನದಂದು ಮದ್ಯ ಸೇವನೆಯನ್ನು ಬಿಟ್ಟ ಜನರನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡಲಾಗುತ್ತಿದೆ ಎಂದು ಹೇಳಿದ ಅವರು, ಸಂಘ ಅಂದರೆ ಬರೀ ಸಾಲ ನೀಡುವುದು ಅಲ್ಲ, ನಮ್ಮ ಸಂಘವೂ ಸಹ ಟ್ರಸ್ಟ್ ಆಗಿ ಸೇವೆ ಮಾಡುತ್ತಿದೆ ಎಂದು ತಿಳಿಸಿದರು. ಇನ್ನು ಸಮಾಜದಲ್ಲಿ ದಾರಿ ತಪ್ಪಿದ ವ್ಯಕ್ತಿಗಳು ಇದ್ದರೆ ಅವರನ್ನು ಸುಧಾರಿಸುವ ನಿಟ್ಟಿನಲ್ಲಿ ಈ ಶಿಬಿರಕ್ಕೆ ಮದ್ಯವ್ಯಸನಿಗಳನ್ನು ಶಿಬಿರಾರ್ಥಿಗಳನ್ನಾಗಿ ಕರೆತನ್ನಿ, ಶಿಬಿರವನ್ನು ನೋಡಲು ತಾವು ಬನ್ನಿ ಎಂದು ವಿನಂತಿಸಿದರು. ಇನ್ನು ಕಾರ್ಯಕ್ರಮವನ್ನು ಮನಿಹಾಳ ಗ್ರಾಮದ ಶಂಕರಯ್ಯ ಸ್ವಾಮೀಜಿ ಹಿರೇಮಠ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಇನ್ನು ವೇದಿಕೆ ಮೇಲೆ ಜಿಲ್ಲಾ ನಿರ್ದೇಶಕ ಲವನ್ ಕುಮಾರ್, ಕ್ಷೇತ್ರ ಯೋಜನಾಧಿಕಾರಿಗಳಾದ ಸಚಿನ್, ಜನಜಾಗೃತಿ ವೇದಿಕೆಯ ಸದಸ್ಯರಾದ ಅಶೋಕ ಕುಲಗೋಡ್, ರಮೇಶ್ ಜಲಗಿರಿ, ದಯಾನಂದ ಶಿರೂರ್, ಸುರೇಬಾನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶ್ರಫ್ ಅಲಿ ಬಂದಿಗಿ, ಮನಿಹಾಳ್ ಗ್ರಾಮ ಪಂಚಾಯತಿನ ಅಧ್ಯಕ್ಷೆ ಹನುಮವ್ವ ಪಿಡ್ಡನ್ ಅವರು ಸೇರಿದಂತೆ ಸುರೇಬಾನ್, ಶಿವಪೇಟ್, ರೇವಡಿಕೊಪ್ಪ, ಕಿತ್ತೂರು, ಹಂಪಿವಳಿ, ಅವರಾದಿ, ಗೊನ್ನಾಗರ ಗ್ರಾಮಗಳ ಸಂಘ ಸಂಸ್ಥೆಗಳ ಹಾಗೂ ಒಕ್ಕೂಟದ ಪದಾಧಿಕಾರಿಗಳು, ಪತ್ರಕರ್ತರು, ನವಜೀವನ ಸಮಿತಿ ಸದಸ್ಯರು, ಶೌರ್ಯ ಸ್ವಯಂ ಸೇವಕರು ಹಾಜರಿದ್ದರು. ಇನ್ನು ಯೋಜನಾಧಿಕಾರಿ ಸಚಿನ್ ನಿರೂಪಿಸಿದರು. ಘಟಕನೂರು ವಲಯದ ಮೇಲ್ವಿಚಾರಕ ಮಂಜಪ್ಪ ಸ್ವಾಗತಿಸಿದರು. ಇನ್ನು ಮೇಲ್ವಿಚಾರಕ ಪ್ರದೀಪ್ ವಂದಿಸಿದರು. ಸುದ್ದಿ one nought eight news twenty four into seven Sureban.
ರಾಜ್ಯದಲ್ಲಿ ಅಭಿವೃದ್ಧಿಯ ಕಡೆಗೆ ಹೋಗ್ತಿರುವಂತಹ ತಾಲೂಕು ಒಂದಿದ್ರೆ ಅದು ನಮ್ಮ ಬೆಳ್ತಂಗಡಿ ತಾಲೂಕು. ಅದಕ್ಕೆ ಕಾರಣ ಸರ್ಕಾರ ಅಲ್ಲ, ಅದಕ್ಕೆ ಕಾರಣ ನೀವು. ಬಹುಶಃ ಈ ಊರಿನ ಜನರಿಗೆ, ಈ ಊರಿನ ಮಂದಿಗೆ ನೀವು ಕೊಟ್ಟಂತ ಕಾಣಿಕೆ ಅಷ್ಟಿಷ್ಟಲ್ಲ. ಅದಕ್ಕೋಸ್ಕರ ಈ ಹತ್ತು ವರ್ಷದಲ್ಲಿ ನಮ್ಮ ತಾಲೂಕು ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದೆ ಮುಂಚೆನೆ. ಆದರೆ ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದ್ರು ಸಹ ಎಷ್ಟು ರೊಕ್ಕ ಖರ್ಚು ಮಾಡಿದ್ದೀರಾ, ಎಷ್ಟು ಧರ್ಮಸ್ಥಳದಿಂದ ಭಂಡಾರದಿಂದ ರೊಕ್ಕ ಕೊಟ್ಟಿದ್ದೀರಾ, ಆದ್ರೆ ಆ ರೊಕ್ಕ ಕೊಟ್ಟ ಕೊಟ್ಟ ವಿಚಾರಕ್ಕೆ ಪೂರಕವಾಗಿ ನಮ್ಮ ತಾಲೂಕಿನ ಜನರು ಅಭಿವೃದ್ಧಿ ಆಗಿಲ್ಲ. ನೂರಕ್ಕೆ.